ಕುಶಾಲನಗರದ ಕೆಎಂಟಿ ಸ್ಕೂಲ್ ಮಾರ್ಗವಾಗಿ ಪೂರ್ಣವಿಲ್ಲದ ಗಾರ್ಡನ್ನಿಂದ ಜಾತ್ರೆ ಮೈದಾನಕ್ಕೆ ಹೋಗುವ ರಸ್ತೆಯಲ್ಲಿ ಗೊಂದಲ. ಗುಂಡ್ರೋ ಬಡಾವಣೆ ಬಳಿ ಸಾರ್ವಜನಿಕರು ಹಾಗೂ ಕಟ್ಟಡ ನಿರ್ಮಾಪಕರು ತ್ಯಾಜ್ಯ ವಸ್ತುಗಳ ರಸ್ತೆ ಬದಿಯಲ್ಲಿ ಹಾಕುತ್ತಿದ್ದಾರೆ. ಇದರಿಂದ ಜನರಿಗೆ ನಡೆದಾಡಲು ಅಪಾಯಕರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪುರಸಭೆ ಅಧಿಕಾರಿಗಳು ಹಾಗೂ ಮಾನ್ಯ ಶಾಸಕರು ತಕ್ಷಣ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕೆಂದು ಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಹಾಗೂ ನಾಗರಿಕರಿಂದ Coorg T V six ಮೂಲಕ ಆಗ್ರಹಿಸಿದ್ದಾರೆ.
ತುಂಬ ಮಕ್ಕಳು ಓಡಾಡ್ತಾರೆ, ಸಾರ್ವಜನಿಕರು ಓಡಾಡ್ತಾರೆ. ರಸ್ತೆಯೂ ಸರಿ ಇಲ್ಲ, ಮಳೆಗಾಲಲ್ಲಂತೂ ಓಡಾಡೋಕ್ಕೆ ಆಗೋದಿಲ್ಲ. ಮತ್ತು ಕಸಗಳನ್ನೆಲ್ಲ ತಂದು ಅಲ್ಲಲ್ಲಲ್ಲೇ ಸುರಿದು ಹಾಕಿಟ್ಟಿರ್ತಾರೆ. ಮತ್ತು ಮಕ್ಳಿಗೆ ಓಡಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹೆಣ್ಮಕ್ಳು ಓಡಾಡಬೇಕಲ್ಲ ಸರ್ ಇಲ್ಲೆಲ್ಲ, ಅದಕ್ಕೋಸ್ಕರ ನೋಡಿ ಹೆಣ್ಮಕ್ಳನ್ನ ನಾವು ಒಬ್ಬರು ಬಿಡೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀವಿ ಮನೆಗೆ ನಾವು. ಹಾಗಾಗಿ ರಸ್ತೆ ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ನಾವು ಈ ನಮ್ಮ ಮನೆ ಅದೇ ಶಾಸಕರಾದ ಮಂತರ್ಗೌಡ ಅವರಿಗೆ ಹಾಂ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಈ ಕೊಡಗು ಅಭಿವೃದ್ಧಿ ಸಮಿತಿ.
ಕೊಡಗು ಅಭಿವೃದ್ಧಿ ಸಮಿತಿಯವರಿಗೆ ಧನ್ಯವಾದಗಳು. ಆ, ಈ ರಸ್ತೆ ಬಗ್ಗೆ ತುಂಬ ನಮಗೆ ತುಂಬ ನೋವಾಯ್ತಾ ಉಂಟು. ತಿರುಗಾಡೋಕ್ಕೂ ಆಗೋದಿಲ್ಲ. ನಮ್ಮ ಮಕ್ಕಳನ್ನ ಮುಂದೆ ಹೈವೇಲಿ ಕರ್ಕೊಬರೋಕೆ ವೆಹಿಕಲ್ ತುಂಬ ಟ್ರಾಫಿಕ್ಕು. ಈ ಕಡೆ ಬರೋಣ ಅಂದರೆ ಇಲ್ಲಿ ತಿರುಗಾಡೋಕ್ಕಾಗಲ್ಲ. ರೋಡ್ ಗಿಡಿ ಕಸ ಹಾಕ್ತಾವ್ರೆ. ಜೊತೆಗೆ ರೋಡಲ್ಲಿ ಇಡೀ ಮಣ್ಣು ಕಸ ಅದು ಇದು, ಮತ್ತು ಇಲ್ಲಿ ಆ, ಅವ್ಯವಸ್ಥೆ ನಡೀತದೆ. ಈ ಗಾಂಜಾ ಗಿಂಜಾ ಎಲ್ಲ ಇಲ್ಲಿ ಮಕ್ಕಳು ಬಂದು ಸೇರ್ಕೋತಾರೆ. ಅದರಿಂದ ಅದಕ್ಕೂ ಅದು ಕಷ್ಟ. ಅದರಿಂದ ಇದನ್ನ ತುಂಬ ಒಂದು ಒಳ್ಳೆ ಅಭಿವೃದ್ಧಿ ಮಾಡಿ ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕಾಲೇಜ್ಗೆ ಮಳೆಗಾಲದಲ್ಲಿ ಹೋಗೋಕ್ಕೆ ರೋಡ್ ಸರಿ ಇಲ್ಲ ಸರ್. ಹಾಸ್ಟೆಲಿಂದ ಹೋಗ್ಬೇಕಾದ್ರೆ ಫುಲ್ ಕೊಚ್ಚೆ ಆಗಿರುತ್ತೆ ರೋಡೆಲ್ಲ. ಆದರೂ ಇಲ್ಲೇ ವೆಹಿಕಲ್ಸ್ ತಿರ್ಗಾಡಿಸ್ತಾರೆ ಸರ್.
ವೆಹಿಕಲ್ ತಿರುಗಾಡ್ತಾರೆ, ರೋಡ್ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ತಿರುಗಾಡ್ತಾರೆ.